ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದೇರಿ? ಆರಾಮದೇರಿ? ನಾವು ಆರಾಮದೇವ್ ನೋಡ್ರಿ. ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗ್ಗುಡ್ದ ಮೊದಲು ನೆನಪಾಗೋದು ಬೆಳವಲಕಾಯಿ ನೋಡ್ರಿ. ಯಾಕಂದ್ರೆ ಬೆಳವಲಕಾಯಿ ಗೊಡಚಿ ಒಳಗೆ ಫೇಮಸ್ ಐತಿ. ಯಾರ ಗೊಡಚಿಗೆ ಹೋಗಲಿ ಬೆಳವಲಕಾಯಿ ಮನೆಗೆ ತೊಗೊಂಡು ಬರ್ತಾರೆ ನೋಡ್ರಿ. ಭಾಳ ಮಂದಿಗೆ ಬೆಳವಲಕಾಯಿ ಅಂದ್ರೇನ ಗೊತ್ತಿಲ್ಲ, ಅದನ್ನು ಹೆಂಗೆ ತಿನ್ನೋದಂತೂ ಮೊದಲು ಗೊತ್ತಿಲ್ಲ. ಅದಕ್ಕೆ ಹೆಂಗೆ ತಿನ್ಬೇಕಂತ ತೋರಿಸ್ತೇನೆ ನೋಡ್ರಿ ಇವತ್ತು. ನಾ ಎರಡು ಬೆಳವಲಕಾಯಿ ತೊಗೊಂಡೇನಿ. ತೊಗೊಂಡ ಇವನ್ನ ಒಡ್ಕೋತೇನೆ ನೋಡ್ರಿ. ಈಗ ಮೊದಲು ತೆಂಗಿನಕಾಯಿ ಸೊಟ್ಟಿಗತೆ ಇದು ಬಿರುಸಿರ್ತೈತಿ ನೋಡ್ರಿ. ಒಳಗೆ ಹಿಂಗೈತಿದ, ಹಂಗೆ ತಿನ್ಬಾರ್ದು ಇದನ್ನು, ಭಾಳ ಹುಳಿ ಇರ್ತೈತಿ. ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ ಇದನ್ನು. ಈ ಹಣ್ಣು ಹುಡುಗರಿಗೆ ಕೊಡೋದ್ರಿಂದ ಕಫ ಕಡಿಮೆ ಆಗ್ತೈತಂತ. ಮತ್ತು ಬ್ಯಾಸ್ಗಿಗಾಲದಾಗ ದೇಹಕ್ಕೆ ತಂಪಾಗ್ಲಂತ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ ಇದನ್ನು. ಒಂದು ಬೋಗೋಣಿಗೆ ಇದನ್ನು ಎರಡೂ ತಕ್ಕೋತೇನಿ ನೋಡ್ರಿ. ಹುಣಸೆ ಹಣ್ಣು ಹಂಗೆ ಕಾಣಕತ್ತದ ನೋಡಾಕ. ಆದ್ರೆ ಇದ್ರೊಳಗೆ ಬೀಜ ಇರ್ತಾವಲ್ಲ, ಅವನ್ನ ತಿನ್ಬೇಕು, ಅವು ಭಾಳ ಟೇಸ್ಟ್ ಹತ್ತಾವ. ಎರಡು ಹಣ್ಣಿಗೆ ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡೇನಿ. ಇದ್ರೊಳಗೆ ಸೇರಿಸ್ಕೋಬೇಕ್ರಿ ಅದನ್ನು. ನೋಡ್ರಿ, ಮೆತ್ತಗನ ಐತದ, ಅದ್ರಾಗ ಗಟ್ಟಿ ಅನ್ಸಾಕತ್ತದ ನೋಡಾಕ. ಹುಂಚಿ ಜಿಗಳಿ ಆದ್ರೆ ಕುಟ್ತೇವಿ, ಇದನ್ನು ಕುಟ್ಟುವಂಗಿಲ್ಲ. ಇದು ಹಂಗೆ ಮೊದಲ ಸಣ್ಣ ಐತದ. ಇದಕ್ಕೆ ಬೆಲ್ಲ ಅಟ್ಟ ಮಿಕ್ಸ್ ಮಾಡಿಬಿಡೋದು. ಹುಳಿ ಇರ್ತತಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ನೋಡ್ರಿ, ಚಲೋ ತೆಗೆ ಮಿಕ್ಸ್ ಮಾಡ್ಕೊಂಡೇನಿ. ಈಗ ಇದನ್ನು ನಾ ಬೋಗಣ್ಯಾಗ ತೆಗೆದಿಡಂಗಿಲ್ಲ. ಈಗ ಎತ್ತರಿಂದ ತೆಗೆದೇವೋ ಅದ ಸೊಟ್ಟಿಗೆ ಹೊಳ್ಳಿ ಹಾಕ್ತೇನಿ. ಅದ ಸೊಟ್ಟಿಗೆ ಹೊಳ್ಳಿ ಹಾಕೋದ್ರಿಂದ ಭಾಳ ರುಚಿ ಅನಿಸ್ತೈತಿ, ಅದಕ್ಕಾಗಿ ಅದ್ರೊಳಗೆ ಹಾಕತೇನಿ. ನೋಡ್ರಿ, ಇನ್ನೊಂದು ಸೊಟ್ಟಿಯಿಂದ ಮುಚ್ಚಿಬಿಡ್ತೇನಿ. ನೋಡ್ರಿ ಹೆಂಗಿತ್ತು ಹಂಗೆ ಆತು. ಇನ್ನೊಂದು ಸೊಟ್ಟಿ ಒಳಗೆ ಹಾಕೋತೇನಿ. ಎರಡು ಸೊಟ್ಟಿ ಒಳಗೆ ಹಾಕಿ ಮುಚ್ಚೆ ತೆಗೆದಿಟ್ಬಿಡ್ತೇನೆ ನೋಡ್ರಿ. ಇದನ್ನು ಕಲಸಿದ ಕೂಡಲೇ ತಿನ್ನಬಾರ್ದ್ರಿ. ಮುಂಜಾನೆ ಕಲಸಿದ್ರೆ ರಾತ್ರಿ ತಿನ್ಬೇಕು, ಇಲ್ಲ ಅಂದ್ರೆ ರಾತ್ರಿ ಕಲಿಸಿಟ್ರೆ ಮುಂಜಾನೆ ತಿನ್ನಕ್ಕೆ ನಡಿತೈತಿ. ನಾವೀಗ ರಾತ್ರಿ ಕಲಿಸಿಡಾತೇನಿ, ಮುಂಜಾನೆ ತಿಂತೇವೆ ನೋಡ್ರಿ ನಾವು. ಈಗ ಇದನ್ನು ಒಂದು ಬೋಗಣ್ಯಾಗ ಹಾಕಿ ಮುಚ್ಚೆ ತೆಗೆದಿಟ್ಬಿಡ್ತೇನೆ. ಮರನೇ ದಿನ ಮುಂಜಾನೆ ತೆಗೆದು ನೋಡಾತೇನೆ ನೋಡ್ರಿ. ನೋಡ್ರಿ ಹೆಂಗಾಗೈತೆ ಅಂತೇಳಿ ಮಸ್ತ್ ಕಾಣತೈತಿ. ತಿನ್ನಕ್ಕಂತೂ ಭಾರಿ ಸಿಹಿ ಹತ್ತೈತ್ರಿ. ಮತ್ತು ನಮ್ಮ ಹುಡುಗರಂತೂ ಕಾಯಾಕತ್ತಾವ ಕೊಡ್ ಮಮ್ಮಿ ಅಂಥೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಆನ್ ಮಾಡಿರಿ. ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ. ನಮ್ಮ ನಾಡಿನ ಜನತೆ ಯೋಧನ ಮಡದಿಗೆ ಸಪೋರ್ಟ್ ಮಾಡ್ತಾರಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.